Vijayapura ನಗರದ ಇಂದಿರಾನಗರ್, KHB colony, Tipu Sultan Nagar, Amara ಕಾಲೋನಿಗೆ ನೂತನ ನಗರ ಬಸ್ಸನ್ನ ಕರವೇ ಮುಖಂಡರಾದ M.C. Mulla ಅವರ ಮನವಿ ಮೇರೆಗೆ ಬಿಡುಗಡೆ ಮಾಡಲಾಗಿದೆ. ಬಹಳಷ್ಟು ವರ್ಷದಿಂದ ಈ ಕಾಲೋನಿಗಳಿಗೆ ನಗರ ಬಸ್ ಸೇವೆ ಇಲ್ಲದೆ ಸಾರ್ವಜನಿಕರು ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಅದಕ್ಕಾಗಿ ಜನತೆ ಕರವೇ ಮುಖಂಡರ ಎದುರು ತಮ್ಮ ಬೇಡಿಕೆಯನ್ನ ಈಡೇರಿಸುವಂತೆ ಕೋರಿಕೊಂಡಿದ್ರು. ಸಾರ್ವಜನಿಕರ ಮನವಿ ಮೇರೆಗೆ ಕರವೇ ಅಧ್ಯಕ್ಷರಾದಂಥ M.C. Mulla ಅವರ ಮನವಿಗೆ ಸ್ಪಂದಿಸಿದ ಕೆಎಸ್ಆರ್ಟಿಸಿ ಡಿಪೋ ಮ್ಯಾನೇಜರ್ ಹಾಗೂ ಅಧಿಕಾರಿಗಳು ನೂತನ ಬಸ್ ಚಾಲನೆಗೆ ಅವಕಾಶ ನೀಡಿದ್ದಾರೆ. ಅದಕ್ಕಾಗಿ ಸಂತಸಗೊಂಡಂತ ನಿವಾಸಿಗಳು ಅವರನ್ನ ಸನ್ಮಾನಿಸಿ ಗೌರವಿಸಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಕರವೇ ಅಧ್ಯಕ್ಷ M.C. Mulla, ಕೊರತೆಯನ್ನ ಹೊರತುಪಡಿಸಿ ನಿರಂತರ ಹೋರಾಟದಿಂದ ಈ ನಗರ ನಿವಾಸಿಗಳಿಗೆ ಬಸ್ ಸೌಲಭ್ಯ ಕೊಡಿಸಲು ಸಾಧ್ಯವಾಗಿದ್ದು, ಈ ಬಡಾವಣೆ ನಿವಾಸಿಗಳಿಗೆ ಬಸ್ ಬಿಡುಗಡೆ ಮಾಡಲಾಗಿದೆ. ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳಿಗೆ ಬಸ್ ಬಿಡುಗಡೆ ಮಾಡಿದ್ದಕ್ಕೆ ಅಭಿನಂದನೆ ಸಲ್ಲಿಸುತ್ತೇನೆ ಎಂದರು. ಇನ್ನು ಜನರ ಯಾವುದೇ ಸಮಸ್ಯೆ ಇದ್ದರೂ ಹಾಗೂ ಸಮಾಜ ಸೇವೆಗಾಗಿ ನಾನು ಸದಾ ಸಿದ್ಧನಾಗಿರುತ್ತೇನೆ ಎಂದರು. ಇದೇ ಸಂದರ್ಭದಲ್ಲಿ ಅನೇಕರು ಕೂಡ ಈ ಕುರಿತು ತಮ್ಮ ಅನಿಸಿಕೆಯನ್ನ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಕರವೇ ಮುಖಂಡರು ಸೇರಿದಂತೆ ಬಡಾವಣೆ ನಿವಾಸಿಗಳು ಉಪಸ್ಥಿತರಿದ್ದರು.
KHB colony ಮತ್ತು ಇಂದಿರಾನಗರ ಹತ್ತಿರದ ಬಡಾವಣೆಯ ಎಲ್ಲ ಹಿರಿಯರೇ ಮತ್ತು KSRTC ಡಿಪಾರ್ಟ್ಮೆಂಟಿನ ಸಿಬ್ಬಂದಿ ಬಂಧುಗಳೇ, ಯುವಕ ಮಿತ್ರರೇ, ಈಗಾಗಲೇ ಇವತ್ತು ಭಾಳ ಸಂತೋಷ ಸಂಗತಿ ಏನಂದರೆ, ಬಹಳ ವರ್ಷದಿಂದ ಈ ಬಡಾವಣೆಗಳಿಗೆ ವಿಶೇಷವಾಗಿ KHB colony ಇಂದಿರಾನಗರಿಗೆ ಬರುವಂಥ ಬಸ್ ಭಾಳ ವರ್ಷದಿಂದ ಬಂದಾಗಿತ್ತು. ಅದಕ್ಕಾಗಿ ಇಲ್ಲಿಯ ಹಿರಿಯರು ಮತ್ತು ಜನಪ್ರತಿನಿಧಿಗಳು, ಮೆಂಬರ್ಗಳು ಎಲ್ಲರೂ ಕೂಡ ಪ್ರಯತ್ನ ಮಾಡಿದ್ರು ಸಹಿತ ಸಂಬಂಧಪಟ್ಟ ಅಧಿಕಾರಿಗಳು ಬಹಳ ನಿರ್ಲಕ್ಷ್ಯ ಮಾಡ್ತಾ ಇದ್ರು. ಅದಕ್ಕಾಗಿ ಇಲ್ಲಿ ಹಿರಿಯರು ಕೂಡ ಹಲವಾರು ಸಲ ನನಗೆ ಒಂದು ಭೇಟಿಯಾಗಿ ಹೇಳಿದ್ರಿಂದ ನಾವು ಕೂಡ KSRTCಯ ಎಲ್ಲ KSDC ಅವರಿಗೆ ಮತ್ತು DT ಅವರಿಗೆ ಮತ್ತು ಡಿಪೋ ಮ್ಯಾನೇಜರ್ ಅವರಿಗೆ ಸಾಕಷ್ಟು ಸಲ ನಾನು ಕೂಡ ಹೇಳಿದ್ದೆ, ಇದು ಮಾಡಿಲ್ಲ, ಡ್ರೈವರ್ ಕೊರತೆ ಇದೆ, ವಾಹನಗಳ ಕೊರತೆ ಇದೆ ಅಂತ ಹೇಳಿ ನೆವ ಹೇಳ್ತಿದ್ರು ಬರೀ ಅವರು. ಅದಕ್ಕಾಗಿ ಮೊನ್ನೆ ನಡುವು ನಾನು ಕೂಡ ಅವರಿಗೆ ನಿಮ್ಮ ಈ ಒಂದು ಉಗ್ರವಾದಂಥ ಹೋರಾಟ ನಿಮ್ಮ ಡಿಪಾರ್ಟ್ಮೆಂಟ್ ಮೇಲೆ, ಅಧಿಕಾರಿಗಳ ಮೇಲೆ ಮಾಡಬೇಕಾಗುತ್ತೆ ಅಂತ ಹೇಳಿ ಎಚ್ಚರಿಕೆ ಕೊಟ್ಟಾಗ ಮೊನ್ನೆ ಅವರು ಇಲ್ಲ, ನಾವು ತಕ್ಷಣದಿಂದ ಒಂದು 15 ದಿವಸ ನಮಗೆ ಸಮಯ ಕೊಡ್ರಿ, DT ಅವರು ಹೇಳಿದ್ರು. ಅಲ್ಲಿ ನಮ್ಮ ವಿಶೇಷ ಇದಕ್ಕೆ ಒಂದು ಡಿಪೋ ಮ್ಯಾನೇಜರ್ ಕರೆಸಿ ಪ್ರತ್ಯೇಕ ಸಭೆ ಮಾಡಿ ಇದು ಯಾವ ರೀತಿ ಲಿಂಕ್ ಮತ್ತೊಂದು ಮಾಡಬೇಕು, ಯಾವುದು ಒಂದು ರೂಟ್ ಯಾವ ರೀತಿ ಹಾಕೋಬೇಕಂತೇಳಿ, ಈ ಒಂದು ಬಡಾವಣೆಗೆ ಒಂದು ಬಸ್ ಯಾವ ರೀತಿ ಮಾಡ್ಬೇಕಂತೇಳಿ DT ಅವರು ಮತ್ತು DC ಅವರು ಸಂಬಂಧಪಟ್ಟ ಡಿಪೋ ಮ್ಯಾನೇಜರ್ ಕರೆಸಿ ಒಂದು ಸಭೆ ಮಾಡಿ, ಇದು ಇವತ್ತು ನಮಗೆ ಕೊಟ್ಟಂಥ ಮಾತಿಗೆ ಏನದ ಒಂದು 15 ದಿವಸ ನಮ್ಮ ತಾವು ನಮಗೆ ಅವಕಾಶ ಕೊಡ್ರಿ, ನಾವು ತಕ್ಷಣ ಬೆಳಗ್ಗೆ ಇದು ಒಂದು ಬಸ್ ಪ್ರಾರಂಭ ಮಾಡ್ತೀವಿ ಅಂತ ಹೇಳಿದ್ರಿಂದ ಇವತ್ತು ಆ ಬಸ್ ಪ್ರಾರಂಭ ಆಗಿದೆ. ಅದಕ್ಕಾಗಿ ಅದಕ್ಕೆ ಈಗಾಗಲೇ ನಾವು ಮೊನ್ನೆ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಲ್ಲಿ ನಿಮ್ಮ KDP ಸಭೆಯಲ್ಲಿ ನಿಮ್ಮ KSRTC ಈ ರೀತಿ ಒಂದು ನಿರ್ಲಕ್ಷ್ಯ ಮಾಡ್ತಾರೆ. ಯಾಕಂದ್ರೆ ಇಲ್ಲಿ ಈ ಒಂದು ಭಾಗಕ್ಕೆ ಭಾಳ ಇದು ಇಂಟೀರಿಯರ್ ಪ್ಲೇಸ್ ಇರೋದ್ರಿಂದ ಇಲ್ಲಿ ಭಾಳಷ್ಟು ಬಡವರು ಹೆಚ್ಚಿನ ಸಂಖ್ಯೆಯಲ್ಲಿ ಬಡ ಜನ ಇರೋದ್ರಿಂದ ಇಲ್ಲಿ ಆಟೋಗಳಿಗಾಗಲಿ ಬಾಡಿಗೆ ಕೊಡುವಂಥದ್ದು, ಆಟೋಗೆ ರೊಕ್ಕ ಕೊಡೋದು, ಯಾಕಂದ್ರೆ ಆಟೋಗಳು ಸಹಿತ ಇಲ್ಲಿ ಬರೋದಕ್ಕೆ ಭಾಳ ಕಷ್ಟ ಅದ. ಯಾಕಂದ್ರೆ ಇದೊಂದು ಮೇನ್ ರೋಡ್ ಅಲ್ಲ, ನೀವು ಬರೇ ಶಾಂತಿನಗರ ಇದು ಅಲ್ಲಮಿನ ಕಡೆ ಮತ್ತು ಕನಕದ ಇದು ಯಾವುದದು ಆಶ್ರಮ ಕಡೆ, ಜಲ್ನಗರ ಕಡೆ ಆ ಹೆಚ್ಚಿನ ರೀತಿಯಲ್ಲಿ ಶ್ರೀಮಂತ ಇರುವಂಥ ಸ್ಥಳಗಳಿಗೆ ತಾವು ಹೆಚ್ಚಿನ ರೀತಿಯಲ್ಲಿ ಬಸ್ ಬಿಡ್ತಾ ಇದ್ದೀರಿ. ಅದಕ್ಕಾಗಿ ಬಡವರು ಎಲ್ಲಿ ಹೆಚ್ಚಿರ್ತಾರ, ಯಾವ ರೀತಿ ಅವರಿಗೆ ಇಲ್ಲಿ ಸೌಕರ್ಯಗಳಿಲ್ಲ ಹೋಗ್ಲಿಕ್ಕೆ, ಮತ್ತು ಆಟೋಗಳಾಗಲಿ ಅಥವಾ ಇನ್ನಿತರ ಏನೂ ಸೌಕರ್ಯಗಳಿಲ್ಲ. ಜನರಿಗೆ, ಮಹಿಳೆಯರಿಗಾಗಲಿ ಮತ್ತು ಎಲ್ಲ ರೋಗಿಗಳಿಗೆ, ಬಡವರಿಗೆ ಎಲ್ಲ ಸಾಕಷ್ಟು ತೊಂದರೆಗಳು ಆಗ್ಲಾಗ್ತದೆ. ಅದಕ್ಕಾಗಿ ನೀವು ತಕ್ಷಣದಿಂದ ಇದು ಪ್ರಾರಂಭ ಮಾಡಬೇಕು. ಇಲ್ಲದಿದ್ದರೆ ಇದು ಸಂಬಂಧಪಟ್ಟ ನೀವು ಏನು KSRTC ಮಂತ್ರಿ ಏನು ಬರ್ತಾ ಇದ್ದಾರೆ, ಆ ಬಂದಾಗ ಅವ್ರಿಗೆ ಘೇರಾವ್ ಮಾಡಿ ನಾವು ಅವ್ರಿಗೆ ಒಂದು ಉಗ್ರವಾದಂಥ ಹೋರಾಟ ಮಾಡ್ಬೇಕಾಗ್ತದೆ ಹೇಳಿ ನಾವೇನು ಎಚ್ಚರಿಕೆ ಕೊಟ್ಟಿದ್ವಿ. ಆದ ಪ್ರಯುಕ್ತವಾಗಿ ಅಧಿಕಾರಿಗಳು ಏನಾದ್ರು ಎಚ್ಚೆತ್ತುಕೊಂಡು ಇವತ್ತು ಈ ನಮ್ಮ ಮನವಿಗೆ ಸ್ಪಂದಿಸಿ ಇವತ್ತು ಈ ಒಂದು ಬಸ್ಸನ್ನು ಪ್ರಾರಂಭ ಮಾಡಿದ್ದಾರೆ. ಅದಕ್ಕಾಗಿ ಅದ್ರ ಜೊತೆಗೆ ಮತ್ತೆ ನಾವು ಏನು ಹಕೀಂ ಚೌಕದಿಂದ ಕಸ್ತೂರಿ ಕಾಲೋನಿಯೊಳಗೆ ರೋಡ್ ಕೂಡ 3.5 ಕೋಟಿ ರೂಪಾಯಿ ಮಂಜೂರು ಅದನ್ನು ಕೂಡ ಆಗಿದೆ. ಸ್ವಲ್ಪ ದಿವಸದೊಳಗಾಗಿ, ಯಾಕಂದ್ರೆ ಅದಕ್ಕೆ ನಾವು ಕೂಡ ಬಹಳ ಬೆನ್ನತ್ತಿ ನಾವು ಮೊನ್ನೆ ಅವರಿಗೆ ಇದು ಕೊಟ್ಟಿದ್ದೇವೆ ಒಂದು, ಅವರಿಗೂ ಕೂಡ ಮಾನ್ಯ ಶಾಸಕರಿಗೆ ನಮ್ಮ ಗದಗದ ಆ ಭಾಗ ನಾಲ್ಕು ಮತಕ್ಷೇತ್ರಕ್ಕೆ ಬರೋದ್ರಿಂದ ಅವರಿಗೂ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಮತ್ತು ಕಮಿಷನರ್ಗೆ, ಯಾಕಂದ್ರೆ ನಾವು ಪೂರ್ತಿ ಏನದ ದೊಡ್ಡ ಒಂದು ಪ್ರಮಾಣದಲ್ಲಿ ಹೋರಾಟ ಮಾಡಿ ಆ ಜಿಲ್ಲಾ ಉಸ್ತುವಾರಿ ಮಂತ್ರಿಗೆ ಮತ್ತು ಶಾಸಕರ ಮನೆಗೆ ಘೇರಾವ್ ಮಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಜನ ಬಹಳ ರೊಚ್ಚಿಗೆದ್ದಾರ ಇದು. ಯಾಕಂದ್ರೆ ಕಾಂಗ್ರೆಸ್ ಸರ್ಕಾರದಲ್ಲಿ ಕಾಂಗ್ರೆಸ್ ಮತದಾರರಿಗೆ ಈ ರೀತಿ ತೊಂದರೆ ಆದಾಗ, ಯಾಕಂದ್ರೆ ಈ ಭಾಗದ ಶಾಸಕ BJP ಇರೋದ್ರಿಂದ ನಮ್ಮ ಅಲ್ಪಸಂಖ್ಯಾತ ಜನರಿಗೆ ಬಹಳ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ನೀವೇನ್ ಮಾಡ್ತೀರಿ ಅಂತ ಹೇಳಿ ನಾವು ಕೂಡ ಜಿಲ್ಲಾ ಉಸ್ತುವಾರಿ ಮಂತ್ರಿಗೆ, ಕಮಿಷನರ್ ಹೇಳಿದಾಗ ತಕ್ಷಣದ 3.5 ಕೋಟಿ ರೂಪಾಯಿಯನ್ನು ಮಂಜೂರು ಮಾಡಿ ಸ್ವಲ್ಪ ದಿವಸ ಟೆಂಡರ್ ಕರೆದು ಹಕೀಂ ಚೌಕದಿಂದ ಕಸ್ತೂರಿ ಕಾಲೋನಿ ಒಳಗೆ ಡ್ರೈನೇಜ್ ಮತ್ತು ಇದ್ರದ್ದು ಏನದ CC ರಸ್ತೆ ಕೂಡ ಮಂಜೂರಾಗಿದೆ. ಅದನ್ನು ಕೂಡ ಸ್ವಲ್ಪ ದಿವಸದಲ್ಲಿ ಅದು ಕೂಡ ಪ್ರಾರಂಭವಾಗ್ತದೆ. ಅದ್ರ ಜೊತೆಗೆ ಗಚ್ಚಿಮಾಲ್ದಿಂದ ಏನ್ ನಮ್ದು ಏನು ಒಂದು ಒಳಗಿಂದ ರೋಡ್ ಇದೆಯಲ್ಲ, ಯಾವ್ದು ಖಾದ್ರಿ ಬಾಯಿ ದವಾಖಾನೆ ತನ, ಅದನ್ನು ಕೂಡ ನಾವು ನಿನ್ನೆ ಮೊನ್ನೆ ಜಿಲ್ಲಾ ಉಸ್ತುವಾರಿ ಮಂತ್ರಿ ಭೇಟಿಯಾಗಿ ಅದನ್ನು ಕೂಡ ನಾವು ಹೇಳಿದ್ದಾಗಿದೆ. ಅದನ್ನು ಕೂಡ ಪ್ರಾರಂಭ ಮಾಡ್ತಾರೆ. ಮತ್ತು ಈ ಭಾಗದ ಎಲ್ಲ ಸದಸ್ಯರು ಕೂಡ, ಮಹಾನಗರ ಪಾಲಿಕೆ ಸದಸ್ಯರುಗಳಿಗೆ, ಅಧಿಕಾರಿಗಳಿಗೆ ಅವರು ಕೂಡ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಏನದ ಇವತ್ತು ಏನು ಒಂದು KSRTC DTO Hiremath ಸಾಹೇಬರಿಗೆ ಮತ್ತು ನಮ್ಮ ಡಿಪೋ ಮ್ಯಾನೇಜರ್ ಆದ ವಾಲಿಕಾ ಸಾಹೇಬರಿಗೆ ಮತ್ತು DC ಅವರು ನಮ್ಮ ಅವರಿಗೆ
ಉನ್ಕೋ ಪಿಚ್ಚೆ.
ನಾರಾಯಣಪುರನವರು ಅವರಿಗೂ ಕೂಡ ಮತ್ತು ವಿಶೇಷವಾಗಿ ಏನದ ನಾವು ನಮ್ಮ ಈ ಎಲ್ಲ ಬಡಾವಣೆಯ ಜನರ ಪರವಾಗಿ ಮತ್ತೊಮ್ಮೆ ಅವರಿಗೆ ಒಂದು ಅಭಿನಂದನೆಗಳು ಸಲ್ಲಿಸ್ತೇನೆ. ಯಾಕಂದ್ರೆ ನಮ್ಮ ಒಂದು ಮನವಿಗೆ ಹೋಗೊಟ್ಟು ತಕ್ಷಣದಿಂದ ಏನದ ಈ ಒಂದು ಬಸ್ ಪ್ರಾರಂಭ ಮಾಡಿದ್ದಾರೆ. ಮತ್ತು ಈಗಾಗಲೇ ಇಲ್ಲಿ ಹಿರಿಯರು ಹೇಳಿದಾಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬಸ್ಸಿನ ಸೌಕರ್ಯ ಮಾಡುವಂತ ಒಂದು ವ್ಯವಸ್ಥೆ ಆಗ್ಬೇಕಂತಾನೆ ಹೇಳಿದ್ದಾರೆ. ಆದ್ರೂ ಕೂಡ ನಾವು ಮತ್ತೆ ಏನಾದ ಅಧಿಕಾರಿಗಳಿಗೆ ಮತ್ತು ಜನಪ್ರತಿನಿಧಿಗಳಿಗೆ ಹೋಗಿ ಅವರಿಗೂ ಕೂಡ ಮನವಿ ಮಾಡಿ ಇನ್ನೂ ಹೆಚ್ಚಿನ ರೀತಿಯ ಸೌಕರ್ಯ ಸೌಲಭ್ಯಗಳು ಮಾಡುವಂತ ಕೆಲಸ ಪ್ರಯತ್ನ ಮಾಡೋಣ ಅಂತ ಸಂದರ್ಭ ಹೇಳಿ ಇವತ್ತು ನನಗೆ ಇಲ್ಲಿ ಕರೆಸಿ, ಯಾಕಂದ್ರೆ ನಾನು ಹೇಳಿದೆ ಅವರಿಗೆ ಎಲ್ಲ ನಮ್ಮ ಹಿರಿಯರಿಗೆ ಇಲ್ಲಿ ಜನಪ್ರತಿನಿಧಿ ಕರೆಸಿ ಮಾಡಿರ್ತದೆ. ಯಾಕಂದ್ರೆ ಇದೊಂದು ಒಂದು ಬಸ್ ಪ್ರಾರಂಭ ಮಾಡಿಸಿದ್ರೆ ನಮ್ದಂತೂ ಕೆಲಸ ಬಹಳಷ್ಟು ಇದೇ ಇರ್ತಾವ, ನಾವು ಮಾಡ್ತಿರ್ತೇವೆ. ಯಾಕಂದ್ರೆ ಇಲ್ಲಿ ಇರುವಂತ ಜನಪ್ರತಿನಿಧಿಗಳು ಕರೆಸಿ ಪ್ರಮುಖರಷ್ಟೇ ನೀವು ಮಾಡ್ಕೊರಪ್ಪ ಅಂತ ಹೇಳಿದ್ರು ಕೂಡ ಅವರನ್ನ ಪ್ರೀತಿ ವಿಶ್ವಾಸ ಇಟ್ಕೊಂಡು ನನ್ನ ಮೇಲೆ ಕರೆಸಿ ನನಗೆ ಇಲ್ಲ ನೀವು ಬರ್ಲೇಬೇಕಂತ ಹೇಳಿ ಹೇಳಿದ್ರಿಂದ ನಾನು ಇಲ್ಲಿ ಬಂದಿದ್ದೇನೆ. ಯಾಕಂದ್ರೆ ಇಲ್ಲಿ ನಾವು ಮುಂಜಾನೆಯಿಂದ ನಾವು ಈ ಭಾಗದ ಮಹಾನಗರ ಪಾಲಿಕೆ ಸದಸ್ಯರು ನಮ್ಮ ಬಾಂಗಿಯವರಿಗೆ ಮತ್ತು ಮಾಜಿ ಸದಸ್ಯರಾದ ನಮ್ಮ ದ್ರಾಕ್ಷಿಯವರಿಗಾಗಲಿ ಇನ್ನಿತರ ಪ್ರಮುಖರಿಗೆ ನಾವು ಕರೆಸಿದ್ದೇವೆ. ಆದ್ರೆ ಅವರು ಅನಿವಾರ್ಯ ಕಾರಣಗಳಿಂದ ಅವ್ರೇನೋ ಎಲ್ಲೇ ಹೋಗಿದ್ರಂತ ಅದಕ್ಕೆ ಇಲ್ಲಿ ಬರ್ಲಿಕ್ಕೆ ಆಗಿಲ್ಲ ಅವರಿಗೆ. ಅದಕ್ಕಾಗಿ ಅವರಿಗೂ ಕೂಡ ನಾವು ಧನ್ಯವಾದ. ಯಾಕಂದ್ರೆ ಅವರು ಸಾಕಷ್ಟು ಪ್ರಯತ್ನ ಮಾಡಿದ್ದಾರೆ ಇಲ್ಲಿ ಈ ಒಂದು ಪ್ರತಿಯೊಂದು ವಿಷಯಕ್ಕೆ ಸ್ಪಂದಿಸ್ತಾರೆ. ಅದಕ್ಕೆ ಅವ್ರ ಕಡೆಯಿಂದ ಹೆಚ್ಚಿನ ಕೆಲಸ ಇನ್ನೂ ತಗೊಳ್ಳೋಣ ಅಂತೇಳಿ ಸಂದರ್ಭ ಹೇಳಿ ನನಗೆ ಕರೆಸಿ ಇಲ್ಲಿ ಒಂದು ಬಸ್ಸಿನ ಉದ್ಘಾಟನೆ ಮಾಡಿಸಿದ್ದೀರಿ. ಎಲ್ಲರಿಗೆ ಮತ್ತೊಮ್ಮೆ ಮತ್ತೊಮ್ಮೆ ವಂದಿಸಿ ನನ್ನ ಮಾತು. ಜೈ ಹಿಂದ್, ಜೈ ಕರ್ನಾಟಕ.
और एक बार दिल से तहसील शुक्रिया अदा करते हुए अपनी बात को ख़त्म करता हूँ। अस्सलाम वालेकुम।
ನಾವು MH Agarkad ಅಂತ ಮಾತಾಡೋದು, KSRTC union ಅಧ್ಯಕ್ಷ ಮಾತಾಡೋದು. ಈ ವಾಯಾ ಜುಮ್ಮಾ ಮಸೀದಿ KHB colony ಬಸ್ಸನ್ನು ನಮ್ಮ ಸಾಕಷ್ಟು ನಾವು ಹೋರಾಟಗಳು ಮಾಡಿದ್ವಿ. ಏನು ಮಾಡಿದ್ರು ಅದಕ್ಕೆ ಮಾಡೋದು ಸಾಧ್ಯ ಆಗ್ಲಾರ್ದಕ್ಕೆ ನಮ್ಮ MC Mulla ಅವರು ಅದಕ್ಕೆ ಮುಂದಾಳತ್ವ ವಹಿಸಿದ ಬಳಿಕ ಆ ಬಸ್ಸನ್ನು ಇವತ್ತು ನಾವು ಕಾಣಬೇಕಾಗ್ಯದ ಇಲ್ಲಿ KHB ಕಾಲನಿಗೆ. ಈಗಾಗಲೇ ಇದಕ್ಕೆ ಸಾಕಷ್ಟು ನಮ್ಮ ರಿಟೈರ್ಮೆಂಟ್ ಆದ ನಮ್ಮ ಮುಲ್ಲಾ ಅವರು TTO ಇದ್ದರು. 95 ಬಸ್ಗಳು ಓಡಾಡ್ತಿದ್ವು ಮೊದಲ, ಈಗ 40ಕ್ಕೆ ಬಂದು ನಿಂತಾವ. ಈ 41 ಬಂದಾಗ 41ನೇದು ನಮ್ಮ MC Mulla ಅವರ ಹೆಸರಲ್ಲೇ ಬಂದಂಗೆ ಆಗ್ತೈತಿ ಇದು. ಇನ್ನು ಮುಂದೆ ವರ್ಷ ನಾವು ಮಾಡ್ಬೇಕಾದ್ರೆ ಇನ್ನು ಈಗ ನಮ್ಮ ಸ್ನೇಹಿತರು ಮಾತಾಡಿದ್ರು, ವಾಯಾ ಜುಮ್ಮಾ ಮಸೀದಿ ಬಸ್ಗಳನ್ನು ತೆಗ್ಗದ ಅರ್ಧ ರೋಡ್ ಆಗಿದೆ, ಇನ್ನೂ ಅರ್ಧ ರೋಡ್ ಆಗಿಲ್ಲದೆ. ನಮ್ಮ ಡ್ರೈವರ್ ಕಂಡಕ್ಟ್ರ್ ಆ ರೋಡ್ಲೆ ಬರ್ಬೇಕಾದ್ರೆ ಅವ್ರ ಜೀವನದ ಮ್ಯಾಗ ಬರ್ತೈತೆ. ಸಾಕಷ್ಟು ಅವರು ತೊಂದರೆನೂ ಬಯಸ್ಯಾರ, ಆಕ್ಸಿಡೆಂಟ್ನು ಆಗ್ತಾರೆ. ಮತ್ತು ಇನ್ನೊಂದು ನಮ್ಮ ಆಟೋ ರಿಕ್ಷಾದವ್ರ ಸ್ನೇಹಿತರಿಗೆ ಕಳಕಳಿಯಿಂದ ವಿನಂತಿಸ್ಕೋತೀನಿ, ಸ್ವಲ್ಪ ಸೈಡ್ ಕೊಡೋದು ಅವ್ರಿಗೆ, ಮತ್ತು ಬಸ್ಸಿನವ್ರಿಗೆ ಬರೋ ಅಂಥದ್ದು ಅನುಕೂಲ ಮಾಡಿಕೊಡೋ ಅಂಥದ್ದು ಅವ್ರ ಹತ್ತಿರ ಅದು ಒಂದು ಬರಬೇಕು. ಬಂದ್ರೆ ಭಾಳ ಒಳ್ಳೇದಾಗ್ತದೆ. ಸಾಕಷ್ಟು ನಮ್ಮ ಬಡ ಜನರು ಅದಾರ ಈ ಕಡೆ. ಇಲ್ಲಿ ಈಗ ನಮ್ಮ ಅಕ್ಬರ್ ಅವರು ಹೇಳಿದ್ರು, ಇಲ್ಲಿ ಸಾಕಷ್ಟು ಇಲ್ಲಿ ನಮ್ಮ ಸ್ನೇಹಿತರು ಹೇಳಿದ್ರು, 7 ಓಣಿಗಳದಾವ ಇಲ್ಲಿ. 7 ಓಣಿಗಳ ಜನ ಎಲ್ಲ ಬಡಪಾಯಿ ಮಂದಿನೇ ಅದಾರ, ದಿವಸ ದುಡ್ಕೊಂಡು ತಿನ್ನೋರೇ ಅದಾರ. ಆ ಜನಕ್ಕೆ ಬರಂತ ಅನುಕೂಲ ಮಾಡಿಕೊಡ್ಬೇಕು. ಆಟೋ ರಿಕ್ಷಾದವ್ರಿಗೂ ಕೇಳ್ಕೊತೀನಿ, ಸಾಕಷ್ಟು ನಮ್ಮ ಹೆಂಗೆ ಹುಡುಗರಿಗೂ ಕೇಳ್ಕೊತೀನಿ. ಮತ್ತು ಇನ್ನೊಂದು, ಈ ವಾಯ ಜುಮಾ ಮಸೀದ್ ಆಗ ಕಾರಣ ಆಗುದಿಲ್ಲ ಅಂದ್ರೆ ಅಟ್ಲೀಸ್ಟ್ ವಾಯ ನಮ್ಮ ಹಕೀಮ್ ಚೌಕ ಇದು ಹೋಗಕ್ಕೆ ಈ ಎಲ್ಲ ಓಣಿ ಇದನ್ನು ಜೆಂಡಾ ಕಟ್ಟಿ ಕಟ್ಟಿ ಆಗ್ತದೆ. ಇದನ್ನು ಆ ಮಂದಿಗೆ ಈ ಮಂದಿಗೆ ಆದಷ್ಟು ಇನ್ನೊಂದು M.C. ಮುಲ್ಲಾರಿಗೆ ರಿಕ್ವೆಸ್ಟ್ ಮಾಡ್ಕೋತೀನಿ, ಕಳ್ಕಳಿಂದ ಅವ್ರು ವಿನವಿಸ್ಕೋತೀನಿ. ನೀವು ಬಾ ಅಂದ್ರೆ ನಿಮ್ಮ ಜೊತೆಲಿ ನಾವು ಬರ್ತೀವಿ, ನಮ್ಮ ಸಂಘಟನೆ ವತಿಯಿಂದ ನಾವು ಬರ್ತೀವಿ. ನಿಮ್ಮ ಒಂದು ನಮ್ಗೆ ಇನ್ನೊಂದು ನಾಲ್ಕೈದು ಬಸ್ ಇಲ್ಲಿ ಹಾಕಿ ಕೊಡಬೇಕಂತ ನಿಮಗೂ ವಿನಂತಿಸ್ಕೋತೀನಿ, ನಮ್ಮ ಅಧಿಕಾರಿಗಳಿಗೂ ವಿನಂತಿಸ್ಕೋತೀನಿ. ಮತ್ತು ನಮ್ಮ DTO ಭಾಳ ಒಳ್ಳೆಯವ್ರು ಬಂದಾರ, DCನೂ ಒಳ್ಳೆಯವ ಅದಾನ. ಆದಷ್ಟು ನಮ್ಮ ಮಾತು ಕೇಳ್ಬೋತಾರ, ಕೇಳಿಲ್ಲ ಅಂದ್ರೆ ನಮ್ಮ M.C. Mulla ಅವ್ರು ಕೇಳಂಗೂ ಮಾಡಿಕೊಡ್ತಾರೆ. ಇದು ನಮ್ಗೆ 100% ಅದ್ರ ಬಗ್ಗೆದೊಳಗೆ ನಮ್ಗೆ ಸದಾ ಯಾವಾಗಲೂ ಇದು ಆಗಿತ್ತು ಅಂದ್ರೆ. ಆದ್ರೆ ಸಾಹೇಬ್ರಿಗೆ ಇನ್ನೊಂದು ಇನ್ನೊಮ್ಮೆ ಮಗದಮ್ಮ ಅವ್ರಿಗೆ ಸಾಹೇಬ್ರಿಗೆ ಕರ್ಕೊಂಡು ಇನ್ನೊಮ್ಮೆ ನಮ್ಮ ಡಿವಿಷನ್ ಆಫೀಸ್ಗೆ ಹೋಗಿ ಇನ್ನೊಂದು ನಾಲ್ಕೈದು ಬಸ್ ಆಗಂಗೆ ಮಾಡ್ಕೊಳ್ಳೋ ನಂತಿಗೆ ಸಾಹೇಬ್ರ ಹತ್ರ ಇನ್ನೊಂದು ಒಂದು ಎರಡು ಮಾತಾಡಕ್ಕೆ ನನಗೆ ಅವಕಾಶ
अस्सलाम वालेकुम रहमतुल्लाहि वबरकातुहू। आज इंदिरा नगर से एक नई बस की ओपनिंग हुई है। ये लगातार इंदिरा नगर, KHB colony और लतीफ़ नगर, टीपू सुल्तान नगर और अमन कॉलोनी, ये सारे लोग बड़ा लगातार इसमें तकलीफ में थे। और यहाँ के लोग, यहाँ के जो लीडरान हैं, ये सारे लोग कोशिश करके जनाब करवे के अध्यक्ष M.C. Mulla साहब के पास गए और उनसे मुलाकात करके ये बस के लिए उनके से दरख्वास्त की और डिपार्टमेंट से भी दरख्वास्त की। उसके बाद में M.C. Mulla साहब की कोशिश के साथ साथ ये जो काम की कार्रवाई जो अंजाम दी गई है, इससे सारे लोग हैं हमें खुश हैं। और हमें डिपार्टमेंट के डिपो मैनेजर और DTO और DC साहब से के शुक्रगुजार हैं कि उन्होंने हमारी दरख्वास्त को कबूल किया और हम इस के साथ साथ M.C. Mulla साहब के भी शुक्रगुजार हैं। इतना कहते हुए मैं अपनी बात को ख़त्म करता हूँ।
अल्लाह बरकातहू। क्या है भाई, एक ज़रूरी एक बस हमारे यहाँ KHB colony से मयूब नगर और इधर होते हुए हकीम चौक है, बड़े दवाखाने तक बस को दिया गया है। एक पहले एक ही बस थी और हमारे M.C. Mulla साहब की बड़ी कामयाबी है इसके अंदर, क्योंकि एक मोहल्ले के लिए कोई काम करने वाला रहा तो एक मोहल्ला आगे बढ़ता है। ये वाया के अंदर ना कोई पूछने वाला है ना कोई करने वाला है।
अगर कोई करने वाला है उसे रोक दिया जाता है, जो करता है उसे कोई साथ नहीं देता। मैं यही गुजारिश करता हूँ कि हमारे जो बड़े जो करते हैं, कोई पूछा नहीं, करा नहीं, कोई पढ़ा लिखा नहीं था या नहीं था वो मालूम नहीं, आज तक हम इसके ठोकर खाते हुए आ रहे हैं। इसका अब ये जो नौजवान बच्चे हैं ये अपने घरों में ना बैठे कि ये क्या होगा वो क्या होगा, कुछ क्या भी नहीं होता। जब तक हमारी लड़ाई हम नहीं लड़ते जब तक कुछ भी नहीं होता। आज एक एक रोडों के खड्डे इतने थे कि आज हमारे M.C. Mulla साहब होंगे, हमारे मेंबर्स होंगे, वो लड़ने के बाद जाकर आज एक रोड ये भी आधी बनी, पूरी बनी नहीं, एक आधी बनी। जैसे हमारे स्टूडेंट हैं यहाँ के बच्चे जाने के लिए आने के लिए बहुत तकलीफ थी। अब कम से कम क्या बस कल बोलने से क्या आज नहीं है, ये एक साल जी इन्होंने इसे धक्के खा रहे हैं। धक्के खाने के बाद डीसी साहब हमारे बस के जो हैं ओनर्स है, उन्होंने जहाँ को अब भी ये बस को हमारी सैंक्शन करें तो हमारी ये कामयाबी रह जैसा है। इसी तरह हमें हर चीज़ के अंदर लड़ने वाले बनेंगे, इंशाल्लाह कामयाबी मिलेंगे। क्योंकि सरकार एक तरफ की नहीं है, सरकार हर हिस्सों के स्तर है। ये हिंदू रंदे, सिख रंदे, मुसलमान रंदे, हर एक स्तर है। मेरी ख्वाहिश बहुत नहीं है कि अब एक थोड़े काम से हैं।
ಓಂ ಶ್ರೀ ಸಿಗಂದೂರು ಚೌಡೇಶ್ವರಿ ಜ್ಯೋತಿಷ್ಯಾಲಯ, ಪಂಡಿತ್ ರಾಘವೇಂದ್ರ ಜೋಶಿ ಇವರಿಂದ ಫೋನಿನ ಮುಖಾಂತರ ಶಾಶ್ವತ ಪರಿಹಾರ.
ಕೇರಳದ ಮಹಾಮಾಂತ್ರಿಕ ತಪೋಶಕ್ತಿಯಿಂದ ಅಷ್ಟಮಂಡಲ ಅಷ್ಟದಿಗ್ಬಂಧನ ಪೂಜಾ ವಿಧಿ ವಿಧಾನಗಳಿಂದ ಕೋಡಂಗಲ್ಲೂರ್ ಭಗವತಿ, ಮಾಡಂಗಲ್ ಭಗವತಿ, ರಕ್ತೇಶ್ವರಿ ದೈವಗಳ ಆರಾಧನೆಯಿಂದ ನಿಮ್ಮ ಸಮಸ್ಯೆಗಳಾದ ವಿದ್ಯೆ, ಉದ್ಯೋಗ, ವ್ಯಾಪಾರ, ವ್ಯವಹಾರ, ಜಾಗ ಜಮೀನು, ಹಣಕಾಸು, ಕಲ್ಯಾಣ ಭಾಗ್ಯ, ಕೋರ್ಟ್ ಕೇಸ್, ದಾಂಪತ್ಯ ಕಲಹ, ಸಂತಾನ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಪ್ರೀತಿ ಪ್ರೇಮದಲ್ಲಿ ನಂಬಿ ಮೋಸ, ವಿಚ್ಛೇದನ, ವಿದೇಶ ಪ್ರಯಾಣ, ರಾಜಕೀಯ, ಧನವಶ, ಶತ್ರುನಾಶ, ಕುಟುಂಬದ ಆಗು ಹೋಗುಗಳು, ವಾಮಾಚಾರ, ಮಾಟ ಮಂತ್ರದಂತಹ ಸಮಸ್ಯೆಗಳಿಗೆ ಕೇರಳದ ಕುಟ್ಟಿ ಚಾತನ್ ವಿಷ್ಣು ಮಾಯಾ ದೈವಗಳ ಮಹಾಪೂಜೆಗಳಾದ ದೈವ ಚಿದಂಬರ ಕಟ್ಟು, ಮಹಾರುದ್ರ ಪೂಜಾ ಶಕ್ತಿಯಿಂದ 100% ಪರಿಹಾರ ಶತಸಿದ್ಧ. 5ರಿಂದ 11 ವಯಸ್ಸಿನ ಮಕ್ಕಳಿಗೆ ಉಚಿತ ಭವಿಷ್ಯ ಹಾಗೂ ಬಾಲಗ್ರಹ ಯಂತ್ರವನ್ನ ಕಟ್ಟುತ್ತಾರೆ. ಮಲೇಷಿಯಾ, ಸಿಂಗಾಪುರ್, ದುಬೈ, ಲಂಡನ್ ಹಾಗೂ ದಕ್ಷಿಣ ಕನ್ನಡದಲ್ಲಿ ಪ್ರಸಿದ್ಧಿ ಪಡೆದಿರುವ ಇವರು ಎಲ್ಲಾ ಭಾಷೆಗಳಲ್ಲೂ ನಿಮ್ಮ ಸಂಪೂರ್ಣ ಭವಿಷ್ಯವನ್ನ ನುಡಿಯುತ್ತಾರೆ.
ಫೋನಿನ ಮೂಲಕ ನಿಮ್ಮೆಲ್ಲ ಸಮಸ್ಯೆಗಳಿಗೆ ಪರಿಹಾರ ನೀಡುತ್ತಾರೆ ಪಂಡಿತ್ ರಾಘವೇಂದ್ರ ಜೋಶಿ. ಸಂಪರ್ಕಿಸಿ ಮೊಬೈಲ್ ನಂಬರ್ 9901238550.